ಮಹಾದೇವಾಯ ನಮಃ. ಮಹಾದೇವಾಯ ನಮಃ.
ಶ್ರೀ ಗಣೇಶಾಯ ನಮಃ. ಶ್ರೀ ಗುರವೇ ನಮಃ. ಶ್ರೀ ರಾಮನಾಥೇಶ್ವರಾಯ ನಮಃ. ಯಡಳ್ಳಿ ಕುಂದೂರು ಗ್ರಾಮದ ಗ್ರಾಮದೇವರಾದ ಶ್ರೀ ರಾಮನಾಥೇಶ್ವರ ದೇವರ ಕಟ್ಟಡವನ್ನು ಊರವರು ಎಲ್ಲ ಸೇರಿ ಶಿಲಾಮಯವಾಗಿ ಕಟ್ಟಲು ಸಂಕಲ್ಪಿಸಿದ್ದೇವೆ. ಈ ದೇವಾಲಯದ ಕೆಲಸವನ್ನು ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾ ಸ್ವಾಮಿಗಳಿಂದ ಅಡಿಗಲ್ಲು ಇರಿಸಿ ಆರಂಭಿಸಲಾಗಿದೆ. ಭಕ್ತರು ದೇವರ ಕೆಲಸಕ್ಕೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನಮಸ್ಕಾರಗಳು. ಜೈ ಶ್ರೀರಾಮ್.
ರಾಮನಾಥೇಶ್ವರ ದೇವಸ್ಥಾನಕ್ಕೆ ಕಟ್ಟಡದ ಸಲುವಾಗಿ ಎಲ್ಲರೂ ಸಹಕಾರ ಕೊಡಬೇಕಾಗಿ ವಿನಂತಿ ಮಾಡ್ತೇನೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ಯಾವತ್ತು ಶ್ರೀ ರಾಮನಾಥೇಶ್ವರ ಭಕ್ತರಲ್ಲಿ ಯಡಳ್ಳಿ ಶ್ರೀ ರಾಮನಾಥೇಶ್ವರ ದೇವಸ್ಥಾನದ ಟ್ರಸ್ಟಿಯಿಂದ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮದಲ್ಲಿ ಶ್ರೀ ರಾಮನಾಥೇಶ್ವರ ದೇವಸ್ಥಾನವನ್ನು ಶಿಲಾಮಯವನ್ನಾಗಿ ಮಾಡಬೇಕು, ಶಿಲೆಯಿಂದ ಕಟ್ಟಬೇಕು ಅಂತಕ್ಕಂಥ ಬಹುದೊಡ್ಡ ಒಂದು ಸಂಕಲ್ಪವನ್ನು ಮಾಡಿ ಪ್ರಾರಂಭವನ್ನು ಮಾಡಿದ್ದೇವೆ. ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳ ಅಮೃತ ಹಸ್ತದಿಂದ ಅಡಿಗಲ್ಲನ್ನು ಇಟ್ಟು ನಾವು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಕಟ್ಟಡಕ್ಕೆ ಸುಮಾರು ನಾವು ಹೆಗಡೆ ಆ್ಯಂಡ್ ಹೆಗಡೆ ಇಂಜಿನಿಯರ್ ಹುಬ್ಬಳ್ಳಿ ಇವರ ಕಡೆ ನಾವು ಗುತ್ತಿಗೆಯನ್ನು ಕೇಳಿದವಾಗ, ಅವರ ಎಸ್ಟಿಮೇಟನ್ನು ಕೇಳಿದವಾಗ 1.5 ಕೋಟಿಗೂ ಬೀಳಬಹುದು ಅಂತಕ್ಕಂಥ ವಿಚಾರವನ್ನು ಅವರೊಂದು ಕೊಟೇಶನನ್ನು ನಮಗೆ ನೀಡಿದ್ದಾರೆ. ಸೊ ಆ ನಿಟ್ಟಿನೊಳಗೆ ನಮ್ಮ ಊರು ಒಂದು ಸಣ್ಣದಾಗಿರುವುದರಿಂದ ತಮಗೆಲ್ಲರಿಗೂ ಕೂಡ ಈ ಒಂದು ಕಟ್ಟಡದಲ್ಲಿ ದಾನವನ್ನು ನೀಡಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಕಟ್ಟಡಕ್ಕೆ ಪ್ರಾಯೋಜಕತ್ವವನ್ನು ಕೂಡ ಇಟ್ಟಿದ್ದೇವೆ. ದಾನಿಗಳ ರೂಪದಲ್ಲೂ ಕೂಡ ಸಹಾಯವನ್ನು ಮಾಡಬಹುದು. ತಾವೆಲ್ಲರೂ ಕೂಡ ಸಹಾಯವನ್ನು ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ದೇವಸ್ಥಾನದ ಕಟ್ಟಡಕ್ಕೆ ಒಂದು 15 ರೀತಿಯ ಬೇರೆ ಬೇರೆ ವಿಭಾಗದಲ್ಲಿ ಪ್ರಾಯೋಜಕತ್ವವನ್ನು ನೀಡಲಿಕ್ಕೂ ಕೂಡ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಯಾವುದೇ ಕುಟುಂಬದ ಹಿರಿಯರ ಹೆಸರಿನೊಳಗೆ ಪ್ರಾಯೋಜಕತ್ವವನ್ನು ಪಡೆಯಬಹುದು. ಯಾವುದೇ ಸಂಘ ಸಂಸ್ಥೆ ಇದ್ದರೂ ಕೂಡ ಅಲ್ಲಿ ಪ್ರಾಯೋಜಕತ್ವವನ್ನು ಪಡೆಯಬಹುದು. ಯಾವುದೇ ಊರಿನ ಹೆಸರಿನಲ್ಲಿ ಇದ್ದರೂ ಕೂಡ ಪ್ರಾಯೋಜಕತ್ವವನ್ನು ಪಡೆಯಲು ಅವಕಾಶ ಮಾಡಿಕೊಟ್ಟಿದ್ದೇವೆ. ಬೇರೆ ಬೇರೆ ಹಂತದಲ್ಲಿ ಕೂಡ ಇದೆ. ಹಾಗೆಯೇ ದಾನಿಗಳಾಗಿಯೂ ಕೂಡ ನಾವು ಪ್ರಾಯೋಜಕತ್ವವನ್ನು ಇಟ್ಟಿದ್ದೇವೆ. ದಾನಿಗಳಿಗೆ ಮಹಾಪೋಷಕರು 1 ಲಕ್ಷ, ಮಹಾದಾನಿಗಳು 75,000, ದಾನಿಗಳು 50,000, ಹೀಗೆ ಸೇವಾಕರ್ತರು 25,000, ಸೇವಾ ಕಾಣಿಕೆ 10,000, ಪೂಜಾ ನಿಧಿಗಾಗಿ 5,000. ಪ್ರತಿಯೊಬ್ಬ ಈ ದಾನಿಗಳಿಂದ ಸಂಗ್ರಹವಾದಂಥ ಹಣದಲ್ಲಿ 5,000 ರೂಪಾಯಿಯನ್ನು ಪೂಜಾ ನಿಧಿಗಾಗಿ ಸಂಗ್ರಹವನ್ನು ಮಾಡಿ ಇಡ್ತಾ ಇದ್ದೇವೆ.
ಬೇರೆ ರೀತಿಯಲ್ಲಿ ಎಲ್ಲ ಪೂಜೆಯನ್ನು ಮಾಡಿಸ್ಲಿಕ್ಕೂ ಕೂಡ ತಮಗೆ ಅವಕಾಶ ಇದೆ. ಪಂಚಾಮೃತ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ದೇವಿ ಪಾರಾಯಣ ಇರ್ಬೋದು, ಗಣಹವನ ಇರ್ಬೋದು, ಏಕಾದಶಿ ರುದ್ರಾಭಿಷೇಕ ಇರ್ಬೋದು, ಶತರುದ್ರಾಭಿಷೇಕ ಇರ್ಬೋದು, ಮಹಾರುದ್ರ ಇರ್ಬೋದು, ಯಾವುದೇ ರೀತಿಯ ಪೂಜೆಯನ್ನು ಮಾಡಿಸುವವರು ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈ ಎಲ್ಲ ಸತ್ಕಾರ್ಯಗಳಿಗೆ ತಾವೆಲ್ಲರೂ ಕೂಡ ತನು ಮನ ಧನದಿಂದ ಶ್ರೀ ದೇವರ ಕಟ್ಟಡಕ್ಕೆ ಸಹಾಯವಾಗಬೇಕು, ಸಹಕಾರಿಯಾಗಬೇಕು. ಶ್ರೀ ರಾಮನಾಥೇಶ್ವರನು ತಮಗೆಲ್ಲರಿಗೂ ಶ್ರೇಯೋದ್ಧಾರವಾಗಿ ನಡೆಸ್ಕೊಂಡು ಹೋಗಲಿ ಅಂತ ತಮಗೆಲ್ಲರಿಗೂ ಕೂಡ ಬೇಡಿಕೊಳ್ತಾ ಶ್ರೀ ರಾಮನಾಥೇಶ್ವರ ಕಟ್ಟಡಕ್ಕೆ ದಾನವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಸ್ತೆ ದೇವದೇವೇಶ ಶಂಭೋ ಸರ್ವಾರ್ಥ ಸಾಧಕ ಅಭೀಷ್ಟಂ ಮಮ ದೇಹಿ ತ್ವಂ ಸರ್ವಾಭೀಷ್ಟಫಲಪ್ರದ.
ಶ್ರೀರಾಮನಾಥೇಶ್ವರ ಪ್ರಸೀದತು. ಪ್ರತಿಯೊಂದು ಜೀವಿಯೂ ಸುಖ ಸಂತೋಷದಿಂದ ಆರೋಗ್ಯದಿಂದ ಜೀವಿಸಬೇಕು. ಎಲ್ಲರೂ ಸಮೃದ್ಧಿಯನ್ನು ಹೊಂದಬೇಕು. ಜಗತ್ತಿಗೆ ಎಲ್ಲ ರೀತಿಯಲ್ಲೂ ಕ್ಷೇಮ ಉಂಟಾಗಬೇಕು. ಎಲ್ಲರಿಗೂ ಶ್ರೀರಾಮನಾಥೇಶ್ವರ ದೇವರ ಆಶೀರ್ವಾದ ಮಾರ್ಗದರ್ಶನ ಸಿಗಬೇಕು ಎಂಬ ಸದುದ್ದೇಶದಿಂದ ಶಾಸ್ತ್ರೀಯವಾಗಿ ಶ್ರೀ ದೇವರಿಗೆ ಗುಡಿಯನ್ನು ನಿರ್ಮಿಸಲಾಗುತ್ತಿದೆ. ಆದಿಗುರು ಶಂಕರಾಚಾರ್ಯರು ತಿಳಿಸಿದಂತೆ ನಾವು ಜೀವಿತ ಅವಧಿಯಲ್ಲೇ ಪುಣ್ಯವನ್ನು ಗಳಿಸಬೇಕು. ದೇವರ ದಯೆಯಿಂದ ಹಿಂದಿನ ಜನ್ಮಗಳ ಪುಣ್ಯದಿಂದ ನಮಗೆ ಉತ್ತಮ ಶರೀರವೇ ಮೊದಲಾದ ಸಂಪತ್ತುಗಳು ಪ್ರಾಪ್ತವಾಗಿವೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಲು ನಾವು ಹೆಚ್ಚಿನ ಪ್ರಯತ್ನಪಟ್ಟು ಇಂತಹ ಶಿವಾಲಯ ನಿರ್ಮಾಣ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು, ದಾನವನ್ನು ಮಾಡಬೇಕು. ಇದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ, ನಮ್ಮ ಹೆಸರು ಶಾಶ್ವತವಾಗಿ ಉಳಿಯುತ್ತದೆ. ಆದ್ದರಿಂದ ದೇವಸ್ಥಾನದಲ್ಲಿ ನಿಗದಿಪಡಿಸಿದ ಪ್ರಾಯೋಜಕತ್ವವನ್ನು ತಮ್ಮ ಹಾಗೂ ಕುಟುಂಬದ ಹೆಸರಿನಲ್ಲಿ ತೆಗೆದುಕೊಂಡು ಶ್ರೀ ದೇವರಿಗೆ ಅರ್ಪಿಸಲು ಅವಕಾಶ ಕಲ್ಪಿಸಲಾಗಿದೆ. ಈ ಪುಣ್ಯತಮ ಕಾರ್ಯದಲ್ಲಿ ಭಾಗಿಗಳಾಗಿ ದೇವರ ಕೃಪೆಗೆ ಪಾತ್ರರಾಗಲು ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ.
ನಮ್ಮ ಊರಿನ ದೇವಸ್ಥಾನವನ್ನು ಶಿಲಾಮಯವಾಗಿ ಕಟ್ಟಲು ಎಲ್ಲರೂ ಸಹಕಾರ ನೀಡಬೇಕಾಗಿ ವಿನಂತಿ.
ಶ್ರೀ ರಾಮನಾಥೇಶ್ವರ ದೇವರಿಗೆ ಶಿಲೆಯಿಂದ ಕಟ್ಟಡ ಕಟ್ಟಲು ಎಲ್ಲರೂ ಸಹಕಾರ ನೀಡಿ.